ಕಾನೂನು ವ್ಯಾಪ್ತಿಯಲ್ಲಿ ಬಗೆಹರಿಸೋಣ ಅಂತ ಹೇಳಿ ತಿಳಿಸುತ್ತಾ ಈಗ ತಾವು ಸಮಸ್ಯೆಗಳನ್ನ ತಾವು ಹೇಳ್ಬೋದು.
ಒಂದು ನೂರ ಹನ್ನೊಂದು, ಒಂದು ಅರವತ್ತು.
ಪ್ರಾಕ್ಟಿಕಲ್ ಆಗಿ ಮಾತಾಡೋಣ ನಾವು. ಪ್ರಾಕ್ಟಿಕಲ್ ಆಗಿ ಏನಂತಂದ್ರೆ, ಕಂಪ್ಲೇಂಟು ಸ್ಟೇಷನ್ಗೆ ಯಾಕೆ ಬರುತ್ತೆ? ನಿಮ್ಮ ನಿಮ್ಮ ಸಮಸ್ಯೆ ಆ ಕ್ಷಣಕ್ಕೆ ಆ ಕ್ಷಣಕ್ಕೆ ಬೆಳೆಯುವಂಥ ಸಮಸ್ಯೆ ಅಲ್ಲ ಅದು. ಅದ್ರ ಹಿಂದೆ ಹಿನ್ನೆಲೆ ಇದ್ದೇ ಇರ್ತದೆ. ಏನಾದರೂ ಒಂದು ಸುಮಾರು ದಿವಸದಿಂದ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರ್ತದೆ. ದಾರಿದಾಗ್ಬೋದು, ಸಿವಿಲ್ ಡಿಸ್ಪ್ಯೂಟ್ ಆಗ್ಬೋದು, ಅಥವಾ ಹುಡುಗ ಹುಡುಗಿ ವಿಚಾರ ಆಗ್ಬೋದು, ಬೇರೆ ಬೇರೆ ಕಾರಣಕ್ಕಾಗ್ಬೋದು, ಲವ್ ಮ್ಯಾ ಲವ್ ಮಾಡೋದು ಮತ್ತೊಂದು, ಇವೆಲ್ಲ ಇದ್ದೇ ಇರ್ತದೆ. ರೀಸೆಂಟಾಗಿ ಒಂದು ಜಡಿಗೆನಲ್ಲಿ ಒಂದು ಬಂದಿತ್ತು, ಅದನ್ನೊಂದು ವಾರ ಟೈಮ್ ತೊಗೊಂಡವ್ರೆ. ಹುಡುಗ ಹುಡುಗಿ, ಸವರ್ಣೀಯ ಹುಡುಗ ದಲಿತ ಹುಡುಗಿ ಲವ್ ಮಾಡಿರೋ ವಿಚಾರ, ಈ ಥರ ಎಲ್ಲ ಇರ್ತದೆ. ಇದು ಆ ಕ್ಷಣಕ್ಕೆ ಬರುವಂಥದ್ದಲ್ಲ, ಇದು ಅದ್ರ ಹಿನ್ನೆಲೆ ಸಾಕಷ್ಟು ದಿನಗಳು ಇರ್ತವೆ. ನಾನು ಸಮುದಾಯದ ಮುಖಂಡರಿಗೆ ನಾನು ರಿಕ್ವೆಸ್ಟ್ ಮಾಡೋದೇನು ಅಂದರೆ, ತಾವು ಬನ್ನಿ ಖುದ್ದಾಗಿ ನನ್ನನ್ನು ಭೇಟಿ ಮಾಡಿಬಿಟ್ಟು, ಸರ್ ಈ ಥರ ಸಮಸ್ಯೆ ಇದೆ, ನಾವು ಕೈಗೆ ತಗೊಳಕ್ಕೆ ಹೋದರೆ ನಮ್ಮಿಬ್ಬರ ಮಧ್ಯೆ ಗಲಾಟೆಗಳಾಗ್ತವೆ. ಇವತ್ತು ಏನಾಗಿದೆ, ಎಷ್ಟೇ ಕಾನೂನುಗಳು ನಮಗೆ ನಮ್ಮ ರಕ್ಷಣೆಗೆ, ಅಂದರೆ ನನ್ನ ಸಮುದಾಯದ ರಕ್ಷಣೆಗೆ ಅಷ್ಟೇ ಪ್ರಬಲವಾಗಿ, ಈಗ ನಾನು ಹೇಳ್ದಲ್ಲ, ಒಂದು ಸಣ್ಣ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಕತ್ತನ್ನು ಕತ್ತರಿಸಿ ಆರೋಪಿ ಸ್ವತಃ ಸ್ಟೇಷನ್ಗೆ ಹಾಜರಾಗಿ ಅವನ್ನ ಅರೆಸ್ಟ್ ಮಾಡಿದ್ರೂ ಸಹ ಅವನ್ನ ಬಿಡಿಸ್ಕೊಳ್ಳೋದಕ್ಕೆ ಅವನ್ನ ಮಾಡೇ ಇಲ್ಲ ಬಾ ನೀನು, don't worry, ಪೊಲೀಸರು ಮಾಡಿರೋದು ಕ್ರಿಯೇಟ್ ಅಂತೇಳಿ ಅದನ್ನು ಬಿಡಿಸ್ಕೊಳ್ಳೋಕ್ಕೆ ಅದು ಪ್ರತಿ ಇದು ಅನ್ನೋದು ನಿಮ್ಗೆ ಗೊತ್ತಿದೆ. ಅಂಥ ಪ್ರಬಲ ಕೇಸ್ಗಳಿಗೇನೆ ಆ ಥರ ಇದ್ಮೇಲೆ ನೀವು ಸಹಜವಾಗಿ ಕಂಪ್ಲೇಂಟ್ ಕೊಟ್ಟಾಗ ಅವನು ಉಳ್ಕೊಳ್ಳೋಕೆ ಏನು ಮಾಡ್ತಾನೆ, ಅವನು ಅದನ್ನು ರಾಜಕೀಯವಾಗಿ ಜಾತಿ ಮತ್ತೊಂದು ಮತ್ತೊಂದು ಎಲ್ಲ ಬಳಸ್ಕೊಂಡೇ ಬಳಸ್ಕೊತಾನೆ. ಇದು ತಮಗೆಲ್ಲರೂ ಗೊತ್ತಿರೋ ವಿಷಯ ಅದು. ಸೊ ಅವಾಗ ಏನಾಗ್ತದೆ, ಎಲ್ಲೋ ಒಂದು ಕಡೆ ತುಂಬ ಅನ್ಯಾಯ ಆಗಿರುವಂಥ ಸಂದರ್ಭದಲ್ಲಿ ಅದು ಆಮೇಲೆ ನಾನು ಇನ್ನೂ ಒಂದು ಗಮನಿಸಿದ್ದೀನಿ, ನಿಮಗೆ ಯಾವತ್ತು ಅನ್ಯಾಯ ಆಗಿತ್ತು ಅವತ್ತು ಕಂಪ್ಲೇಂಟ್ ಕೊಡ್ತಕ್ಕಂಥ ಒಂದು ಇದು ಬರ್ತಾ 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 ನಿಮ್ಮಲ್ಲೂ ಕ್ಷೀಣಿಸ್ತಾ ಇರ್ತದೆ. ಅಪ್ ಟು ಕೇಸು ಎವಿಡೆನ್ಸ್ ಕೊಡೋವರೆಗೂ ನಿಮ್ಗೆ ಅದು ಇಲ್ವೇ ಇಲ್ಲ. ಅದು ನಿಮ್ಗೆ ಆ ಕ್ಷಣಕ್ಕಷ್ಟೇ, ಇವತ್ತು ಆಗಿದೆ, ಈಗ ಆಗ್ಬೇಕು ಎಫ್ ಐ ಆರ್ ಆಯ್ತು, ಅರೆಸ್ಟ್ ಮಾಡಬೇಕು ಆಯ್ತು, ಸತ್ಯ ಆಗಿದೆ, ನಾವು ಅರೆಸ್ಟ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಚಾರ್ಜ್ ಶೀಟ್ ಮಾಡಿ ಎವಿಡೆನ್ಸ್ ಬರೋ ಟೈಮ್ಗೆ ಸಂಪೂರ್ಣವಾಗಿ ನೀವು ಸೋತಿರ್ತೀರಿ ನಿಮ್ಮ ಒಂದು ಸ್ಥೈರ್ಯ ಆತ್ಮಸ್ಥೈರ್ಯದಲ್ಲಿ. ಇವತ್ತು ಇದು ನಮಗೆ ಯಾಕೆ ಈ ಒಂದು ಎಸ್ ಎಸ್ ಟಿ ದೌರ್ಜನ್ಯ ಕಾಯ್ದೆ ಯಾಕೆ ದುರ್ಬಲ ಆಗ್ತಾ ಇದೆ ಅನ್ನೋದಕ್ಕೆ ಇದು ಒಂದು ಕಾರಣ. ಎರಡನೇದಾಗಿ, ನೀವುಗಳು ಅಂದ್ರೆ ಕೆಲವರು, ನಾನೆಲ್ಲರ ಬಗ್ಗೆ ಮಾತಾಡಲ್ಲ, ನೀವುಗಳು ಸಹ ಕೆಲವೊಂದು ತಪ್ಪುಗಳನ್ನು ಮಾಡ್ತೀರಿ. ಪಿ ಟಿ ಎಸ್ ಎಲ್ ಕಾಯ್ದೆನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಈಗ ನಿಮ್ಮ ಹಕ್ಕು, ಪಿ ಡಿ ಸಿ ಎಲ್ ಕಾಯ್ದೆ ನಿಮ್ಮ ಹಕ್ಕು, ಅದರಲ್ಲಿ ನಮ್ಮ ಯಾರೂ ತಕರಾರಿಲ್ಲ. ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ, ನಲವತ್ತು ವರ್ಷದಿಂದ ಮಾರಾಟ ಆಗಿರ್ತದೆ. ಈ ದೇಶದ ಕಾನೂನು, ಈ ದೇಶದ ಕಾನೂನು ಪ್ರಕಾರ ನೀವು ಕೇಸ್ ಹಾಕೋತೀರಿ, ಅದು ನಿಮ್ಮ ರೈಟ್ಸ್, ತಪ್ಪೇನಿಲ್ಲ. ಆದರೆ ಕೆಲವ್ರು ಏನು ಮಾಡ್ತಾರೆ, ಸ್ವಲ್ಪ ದುರುಪಯೋಗ ಪಡಿಸ್ಕೊಬಿಡ್ತಾರೆ. ಯಾವ ಥರ ಅಂತ ಕೇಳಿ, ಕೇಸ್ ಹಾಕಿದಿರಾ ಹಾಕಿ, ನಿಮ್ಮ ಕಂಟ್ರೋಲ್ ಇಲ್ಲ. ಈಗ ಅದು ಎ ಸಿ ಅವ್ರ ಹತ್ರ ಹಾಕಿರ್ತೀರಾ, ಎ ಸಿ ಅವರು ಅದು ಆರ್ಡರ್ ಮಾಡಬೇಕು, ಆಮೇಲೆ ಡಿ ಸಿ ಹೈಕೋರ್ಟ್.
ಸಮಸ್ಯೆ ಇದೆ, ಅದನ್ನು ಬಗೆಹರಿಸೋಕ್ಕೆ ಪ್ರಯತ್ನ ಮಾಡ್ತೀರಿ. ಮತ್ತು ಉಳಿದಂತೆ ಹಾಗೆ ನಮ್ಮ ತಹಸೀಲ್ದಾರ್ ಸಾಹೇಬರು ಹೇಳಿದಾಗೆ ನಾವುಗಳೇನು ಅದನ್ನು ಬೇರೆ ರೀತಿಯಲ್ಲಿ ನಾವು ಬೇರೆ ಅಂತ ಗುಂಪು ಕಟ್ಕೊಂಡು ಮಾಡೋ ಬದಲು ನಮ್ಮ ಜೊತೆಯಲ್ಲೇ ಎಲ್ಲ ಮಿಂಗಲ್ ಆಗಿ ಅವ್ರನ್ನೂ ಮನವೊಲಿಸಿ ಅವ್ರ ಜೊತೆಯಲ್ಲೇ ಇದ್ದು ಇಡೀ ಸಮಾಜ ಒಂದು ಅಂತ ಬೆಳೆದಾಗ ಮಾತ್ರ ಈ ಸಮಾಜ ಯಾವತ್ತೂ ಉದ್ಧಾರ ಆಗೋದು ಅನ್ನೋದು ನನ್ನ ಭಾವನೆ. ದೇಶ ಕೂಡ ಡೆವಲಪ್ ಆಗಬೇಕಾದ್ರೆ ಸರಿ ಸಮಾನವಾಗಿ ಪ್ರತಿಯೊಬ್ಬರು ಬಂದಾಗ ಮಾತ್ರ ಈ ದೇಶ ಡೆವಲಪ್ ಆಗೋಕ್ಕೆ ಒಂದು ಅವಕಾಶ ಇರ್ತದೆ ಅಂತ ನಾನು ಭಾವಿಸಿದ್ದೀನಿ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಎರಡು ಮಾತಾಡೋದಕ್ಕೆ ಅವಕಾಶ.
ಬಿಟ್ಟಿದ್ದಾರೆ. ಮತ್ತೆ ಕೊರಳೂರಿಂದ ಕಾಚರಿನಹಳ್ಳಿಗೂ ಎಂಬತ್ತಡಿ ರಸ್ತೆ ತೋರಿಸಿದ್ದಾರೆ. ಮತ್ತೆ ಬಿಸ್ನಹಳ್ಳಿಯಿಂದ ಕಟ್ಟಿಗೆನಹಳ್ಳಿವರೆಗೂ ಎಸ್ ಇದು ಸಿ ಡಿ ಪಿನಲ್ಲಿ ಎಂಬತ್ತಡಿ ರಸ್ತೆ ಆಗಿದೆ ಸರ್. ಇದು ಈ ಇತ್ತೀಚೆಗೆ ಏನಾಯಿತು, ಯಾರಿಗೂ ನಮಗೆ ಅವಶ್ಯಕತೆ ಬೇಕಿರಲಿಲ್ಲ, ಈ ಕಾಲೋನಿನಲ್ಲಿ ಅವಶ್ಯಕತೆ ಇರಲಿಲ್ಲ. ಯಾರು ಸೇಲ್ ಮಾಡೋದೆಲ್ಲ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಎಲ್ಲ ಬಡವರೇ ಇರೋದು, ಏಯ್ಟಿ ನೈಂಟಿ ಪರ್ಸೆಂಟ್. ಹಂಗಾಗಿ ಎಲ್ಲ ಸ್ವಂತ ಮನೆಗಳೇ ಇರೋದು. ಯಾರು ಸೇಲ್ ಮಾಡೋದಕ್ಕೆ ಈಗ ನಾವು ಈ ಖಾತೆಗೆ ಹೋಗ್ಬೇಕಂದ್ರೆ ನಾವು ಸೇಲ್ ಮಾಡೋದಕ್ಕೆ ನಾವು ಈ ಖಾತೆಗೆ ಹೋಗೋದು ನೈಂಟಿ ನೈನ್ ಪರ್ಸೆಂಟ್. ಇಲ್ಲ, ನಾ ಇದು ನಾನು ಒಬ್ಬ ಅಧ್ಯಕ್ಷ ಆಗಿ ನಾನೇ ಇವತ್ತು ಈ ಖಾತೆ ಮಾಡ್ಕೊಂಡಿಲ್ಲ. ನಾನು ಸೇಲ್ ಮಾಡಂಗಿದ್ರೆ ನಾನು ಈ ಖಾತೆ ಮಾಡ್ಕೊಳ್ತೀನಿ, ಅವ್ರು ಈ ಖಾತೆಗೆ ಹೋಗ್ತಾರೆ. ಯಾಕಂದ್ರೆ ತಮ್ಮ ಎಲ್ರಿಗೂ ಅಣ್ಣ ತಮ್ಮಂದ್ರಿಗೆ ಎಲ್ರಿಗೂ ಗೊತ್ತಿಲ್ಲ. ಹಂಗಾಗಿ ಇತ್ತೀಚೆಗೆ ಏನಾಗಿದೆ ಅಂತಂದ್ರೆ ಒಂದ್ ಸ್ವಲ್ಪ ಮಿಸ್ಗೈಡ್ ಆಗಿದೆ ಸರ್. ಈಗ ಅದರಲ್ಲಿ ಈಗ ದಿಶಾಂಕ್ ಆಪ್ ಬಂದಿದೆ. ಈಗ ಈಗ ಫಸ್ಟ್ ಒಂದ್ ಸ್ವಲ್ಪ ಕೆಲವೆಲ್ಲನೂ ನಡವತಿ ಕಾಲೋನಿನಲ್ಲಿ ಏ ಖಾತೆ ಆಯಿತು, ಏ ಏನು ಈ ಖಾತೆನಲ್ಲಿ ಏ ಖಾತೆ ಆಯಿತು. ಇನ್ ಸ್ವಲ್ಪ ದಿನ ಆಯಿತು, ಇದರಲ್ಲಿ ಎರಡ್ ಸಾವಿರದ ಹದಿನಾಲ್ಕು ಜೂನ್ ಹಿಂದ್ಗಡೆ ಯಾರು ರಿಜಿಸ್ಟ್ರೇಷನ್ ಆಗಿರ್ತೈತೋ ಅದಕ್ಕೆ ಲೆವೆನ್ ಬಿ ಮಾಡಬೇಕು ಅಂತ ಅಂದ್ಬಿಟ್ಟು ಬಂತು. ಲೆವೆನ್ ಬಿ ಖಾತೆನೂ ಆಯ್ತು ಸರ್, ಆಮೇಲೆ ಸೇಲೆಬಲ್ ಆಯ್ತು. ಈಗ ಇತ್ತೀಚೆಗೆ ಏನಾಯ್ತು, ದಿಶಾಂಕ್ ಆಪ್ ಬಂದ್ಬಿಟ್ಟಿದೆ. ಈಗ ಆ ದಿಶಾಂಕ್ ಆಪ್ ತಗೊಂಡೆ ಕೊಟ್ರೆ ಅದು ರಸ್ತೆ ಅಂತ ತೋರಿಸ್ತಾ ಇದೆ. ಅದು ಆ, ಈ ಸೆಂಟರ್ ರಸ್ತೆಯಿಂದ ಈ ಕಡೆ ನಲವತ್ತಡಿ, ಈ ಕಡೆ ನಲವತ್ತು ಎಂಬತ್ತಡಿ ರಸ್ತೆ ಅಂತಾನೆ ತೋರಿಸ್ತಾ ಇದೆ. ಆಲ್ಮೋಸ್ಟ್ ತೊಂಬತ್ತು ಪರ್ಸೆಂಟ್ ಎಲ್ಲ ಈ ಕಡೆ ಆ ಕಡೆ ಎರಡು ಕಡೆ ಹೇಳಿದಾಗ ಅದು ಸಿ ಡಿ ಪಿ ಚೇಂಜ್ ಮಾಡ್ಬೇಕಾಗುತ್ತೆ, ಅದಕ್ಕೊಂದು ಅರ್ಜಿ ಕೊಡಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಇನ್ನು ಕೆಲವರು ಪಾಪ ನಮ್ಮ ಅಣ್ಣ ತಮ್ಮಂದ್ರೆ ಕೆಲವ್ರಿಗೆ ಗೊತ್ತಿಲ್ಲ, ಕೆಲವರಿಗೆ ಯಾರೋ ಲೇಔಟ್ ಮಾಡೋರು ಇಲ್ಲಿ ನಮ್ ಕ್ಯಾನ್ಸಲ್ ಮಾಡಿಸ್ಬಿಟ್ಟಿದ್ದಾರೆ, ಅದಕ್ಕೆ ಲೇಔಟ್ ಸೇಲ್ ಆಗಲ್ಲ ಅಂತ ಅಂದ್ಬಿಟ್ಟು ರಸ್ತೆ ಅಂತ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಕೆಲವರೆಲ್ಲ ಮಿಸ್ಗೈಡ್ ಮಾಡ್ಬಿಡ್ತಾರೆ ಸರ್ ಅವರೆಲ್ಲ. ನಾನು ಇದೆಲ್ಲ ಸ್ವಲ್ಪ ರಾಜಕೀಯನೂ ಬಳಸ್ತಾರೆ ಅದರಲ್ಲಿ. ನಾನು ಅದ್ರ ಬಗ್ಗೆ ನಾನು ಹೇಳಲ್ಲ, ನಾನು ಏನೇ ಹೇಳ್ಗಂಡ್ಲ ಅವರು. ಇದಾಗಿರೋದು ಎರಡ್ ಸಾವಿರದ ಒಂದರಲ್ಲಿ ಇದಾಗಿರೋದು, ಇದು ಸಿ ಡಿ ಪಿ ಆಗಿರೋದು ಎರಡ್ ಸಾವಿರದ ಒಂದರಲ್ಲಿ. ಇತ್ತೀಚೆಗೆ ಲೇಔಟ್ ಒಂದು ನಾಲ್ಕೈದು ವರ್ಷದಿಂದ ಈ ಕಡೆ ಲೇಔಟ್ ಆಗ್ತಾ ಇರೋದು.
ಕೆಲವ್ರು ಗೊತ್ತಿದ್ದಂಗೆ ಇಲ್ಲ, ಯಾರೋ ನಿಮ್ಮವರೇ ಮಾಡಿಸ್ಬಿಟ್ಟವ್ರೆ, ಲೇಔಟ್ ಮಾಡೋದಕ್ಕಾಗಿ ಇದು ಕ್ಯಾನ್ಸಲ್ ಮಾಡಿಸ್ಬಿಟ್ಟವ್ರೆ ಅಂತ ಕೆಲವ್ರಿಗೆಲ್ಲ ಮಿಸ್ಗೈಡು ಮಾಡ್ತಾ ಇದ್ದಾರೆ. ಹಂಗಾಗಿ ಸರ್ ದಯವಿಟ್ಟು ಆ ಸಿ ಡಿ ಪಿನ ಅದನ್ನ ಕ್ಯಾನ್ಸಲ್ ಮಾಡಿಬಿಟ್ಟು ಎಲ್ರಿಗೂ ಈ ಖಾತೆ ಆಗೋ ಥರ ಮಾಡ್ಕೊಡ್ಬೇಕು ಸರ್. ಆಮೇಲೆ ಮತ್ತೆ ಇನ್ನು ನಮ್ಮ ಅಣ್ಣ ತಮ್ಮಂದ್ರು ಹೇಳಿದ್ರು ಮತ್ತೆ ಇದು ರಾಜಕಾಲುವೆ ಆಗುತ್ತೆ ಅಂದ್ಬಿಟ್ಟು. ನಿಜ ಸರ್, ಅದು ದೊಡ್ಡ ಸಮಸ್ಯೆ ಆಗಿದೆ. ಈಗ ಐವತ್ತು ಅರವತ್ತು ವರ್ಷದಿಂದನೂ ಅಲ್ಲಿ ಮನೆಗಳಿದ್ರು ಅಲ್ಲಿ ಮನೆ ಕಟ್ಟಿರ್ತಾರೆ. ಈಗ ದಿಶಾಂಕ ಆಪ್ ಬಂದ್ಮೇಲೆ ಅದು ರಾಜಕಾಲುವೆ ಅಂತ ತೋರಿಸುತ್ತೆ, ಕುಂಟೆ ಅಂತ ತೋರಿಸುತ್ತೆ, ಹಳ್ಳ ಅಂತ ತೋರಿಸುತ್ತೆ, ಮತ್ತೆ ಅದು ಸರ್ವೆ ನಂಬರ್ ಅಂತ ತೋರಿಸುತ್ತೆ ಸರ್. ಸರ್ವೆ ನಂಬರ್ ಮೂವತ್ತಡಿ ದೂರ ಇದ್ದರು ಇಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಅದು ಸರ್ವೆ ನಂಬರ್ ಅಂತ ತೋರಿಸ್ತಾ ಇದೆ ಸರ್. ಅದು ದಯವಿಟ್ಟು ಅದು ಒಂದು ಇವನ್ನ ಸರ್ಕಾರದ ಗಮನಕ್ಕೆ ತಾವು ತಂದು ಅದನ್ನ ದಯವಿಟ್ಟು ಅದು ರಿಮೂವ್ ಮಾಡಿಸ್ಬಿಟ್ಟು ಅದನ್ನ ಈ ಖಾತೆ ಮಾಡ್ಕೊಡೋದಕ್ಕೆ ತಾವು ಅನುಕೂಲ ಮಾಡ್ಕೊಡ್ಬೇಕು ಸರ್ ದಯವಿಟ್ಟು.
ಅಕ್ರಮವಾಗಿ ಕಟ್ಕೊಂಡಿರೋ ಮನೆಗಳಿಗೆ ಒತ್ತುವರಿ ಬಿಡಿಸಬೇಕಾಗಿರ್ತದೆ ಅನಿವಾರ್ಯತೆ ಬಂದಿದ್ದಕ್ಕೋಸ್ಕರ ನಾವು ಮಾಡಿರ್ತೀವಿ. ಈ ತರ ತಾಲೂಕಲ್ಲಿ ಎಲ್ಲಿ ಇಲ್ಲ ಅಂತಲ್ಲ, ಆದ್ರೆ ನಿಮ್ಮ ಗ್ರಾಮದವರೇ ನೀವು ದೊಡ್ಡ ಮಟ್ಟದಲ್ಲಿ ಅವರು ಹೋಗಿ ಎಲ್ಲ ಕಡೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದಕ್ಕೆ ಅದಕ್ಕೆ ಅದಕ್ಕೆ ಉತ್ತರವಾಗಿ ನಾವು ಕ- ಕ್ರಮ ಕೈಗೊಳ್ಬೇಕಾಯ್ತು. ಒಂದು ಮನೆ ಇಲ್ಲದೆ ಇದ್ದವ್ರಿಗೆ ನಮ್ಮಲ್ಲಿ ಸುಮಾರು ಅವಕಾಶ ಇದೆ. ಏನು ಪ್ರತಿ ಗ್ರಾಮದಲ್ಲಿ ನಾವು ಆಶ್ರಯಗಳು ಮಾಡ್ತಾ ಇದೀವಿ. ಇಲ್ಲಿವರೆಗೂ ನಮ್ಮ ತಾಲೂಕಲ್ಲಿ ನಾನು ಬಂದ ಮೇಲೆ ಮುನ್ನೂರ ಐವತ್ತು ಎಕರೆ ಕೊಟ್ಟಿದ್ವಿ ನಾವು ಆಶ್ರಯಕ್ಕೆ. ಮುನ್ನೂರ ಐವತ್ತು ಎಕರೆ ಅಂದ್ರೆ ಕ- ಸರಿ ಸುಮಾರು ಒಂದು ಎಕರೆಗೆ ಇಪ್ಪತ್ತರಿಂದ ಇಪ್ಪತ್ತೈದು, ಮಿನಿಮಮ್ ಇಪ್ಪತ್ತು ಇಪ್ಪತ್ತೆರಡು ಸೈಟ್ ಮಾಡ್ತಾ ಇದ್ದೀನಿ. ತಮ್ಮ ತಮ್ಮ ಗ್ರಾಮ ಠಾಣೆಗಳಲ್ಲಿ ತಮ್ಮ ತಮ್ಗೆ ಯಾರ್ಯಾರು ಮನೆ ಇಲ್ಲ ಅಂತ ಕೊಟ್ರೆ ಅವರು ಗ್ರಾಮ ಸಭೆಗಳು ಮಾಡಿ ಅವ್ರು ಲಿಸ್ಟ್ ಮಾಡ್ಕೊಂಡು ಪ್ರಿಯಾರಿಟಿ ಯಾರಿಗೂ ಮನೆಗೆ ಇಲ್ದಂಗೆ ಯಾರು ಕೂಡ ಮನೆ ಇಲ್ಲದೆ ಮಲಗಬಾರ್ದು ಅನ್ನೋದೇ ನಮ್ಮೆಲ್ಲ ಸರ್ಕಾರಿ ಸರ್ಕಾರದ ಮತ್ತು ಸರ್ಕಾರಿ ಅಧಿಕಾರಿಗಳ ಉದ್ದೇಶ. ಹಾಗಾಗಿ ನಾವು ಪಂಚಾಯತಿ ಇಲಾಖೆಗಳು ಸಹಭಾಗಿತ್ವದಲ್ಲಿ ನಾವು ಅವ್ರು ಕೇಳ್ತಾರೆ ನಮ್ಗೆ ಇಷ್ಟು ಜನಗಳಿಗೆ ಈ ಒಂದು ಗ್ರಾಮ ಠಾಣೆಗಳಲ್ಲಿ ಮನೆಗಳಿಲ್ಲ ಅಂತ. ಅಲ್ಲಿ ಗ್ರಾ- ಇವಾಗ ನೀವು ಹೇಳಿದ್ರಲ್ಲ ಏನು ನಮ್ಮ ಗೋಮಾಳ ಜಮೀನು ಇತ್ತು ಅಂತ, ಅದನ್ನೇ ನಾವು ಅಧಿಕೃತವಾಗಿ ಕೊಡ್ತೀರಿ. ಅದಾದ್ಮೇಲೆ ನಿಮ್ಗೆ ಅಧಿಕೃತವಾಗಿ ನಿಮ್ಗೆ ಸಿಗುತ್ತೆ. ಅದು ನಿಮ್ದೇನೆ. ಯಾವ ರೀತಿ ಅದು ಮಾರ್ಗ ಇದೆ, ಕ್ರಮಬದ್ಧತೆ ಹೋದ್ರೆ ಅದು ನಿಮ್ದೇ ಆಗ್ತಾ ಇತ್ತು. ಆ, ನೀವು ಯಾರ್ದು ಯಾರೋ ಬೇರೆ ಒಂದ್ ಬಂದು ದಾನ ಮಾಡ್ತಾನೆ ಅವನು ಯಾರು ಮಾಡೋದಕ್ಕೆ ಸರ್ಕಾರದಿದು. ಹಾಗಾಗಿ ಈಗ ಆಗಿದೆ. ಅದನ್ನ ಚರ್ಚೆಗೆ ಬೇಕಾದ್ರೆ ನಾನು ವೈಯಕ್ತಿಕವಾಗಿ ನೀವು ಬನ್ನಿ, ಅದಕ್ಕೆ ಮಾಹಿತಿ ಕೊಡ್ತೀನಿ. ಮತ್ತೆ ಯಾರಿಗೂ ಮನೆ ಇಲ್ಲ ಅನ್ನೋ ಲಿಸ್ಟ್ ಕೊಡಿ, ನಾವು ನಿಮ್ಗೆಲ್ಲ ಮನೆಗೆ ಮಾಡ್ಕೊಡೋ ಜವಾಬ್ದಾರಿ ನಮ್ದು ಮತ್ತೆ ಪಂಚಾಯತ್ ಇಲಾಖೆದು.
ಸರಿ ಸರ್, ನಿಮ್ಮ ಮಾತಿನ.
ಇದು ಸ್ಥಳೀಯ ರಾಜಕೀಯಗಳು.
ದಲಿತರಿಗೆ ಗೋಮಾಳದಲ್ಲಿ ಮಶಾನ ಹಾಕೊಂಡು ಸುಮಾರು ನೂರು ಇನ್ನೂರು ವರ್ಷಗಳಿಂದ ಬರ್ತಾ ಇದ್ರಿ. ಅದು ಗೋಮಾಳವಾಗಿ ಉಳ್ಕೊಂಡ್ಬಿಟ್ಟಿದೆ. ಅಕ್ರಮವಾಗಿ ಪಕ್ಕದಲ್ಲಿರುವಂಥ ಜಮೀನುಗಳವರು ಅಕ್ರಮ ಪ್ರವೇಶ ಆಗ್ತಿದ್ದಾರೆ. ನಾನು ಕುಂದುಕೊರತೆ ಸಭೆಯಲ್ಲಿ ಒಂದು ಮೂರು ಬಾರಿ ಮನವಿ ಮಾಡಿದ್ದೀನಿ. ಇವತ್ತಿಗೂ ಬಂದು ಅದನ್ನ ಮಶಾಣನ ಅಳತೆ ಮಾಡಿಕೊಟ್ಟಿಲ್ಲ. ಯಾಕಂದ್ರೆ ಗೋಮಾಳ ಅಂತ ಉಳ್ಕೊಳಲ್ಲ, ಎಲ್ಲ ಭೂಗಳರು ಜಾಸ್ತಿ ಪ್ರತಿ ಊರುಗಳಲ್ಲೂ. ಸಂಪಾದನೆ ಬೇಕಷ್ಟೇ, ಯಾರು ಹಾಳಾಗೋದ್ರೆ ಏನಾಗಿದೆ. ದಯವಿಟ್ಟು ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ಮಶಾಣನ ಗುರುತಿಸಿ ಏನು ಇಲಾಖೆಯಲ್ಲಿ ಯಾರನ್ನ ಅಧಿಕಾರಿಗಳು ಕಳಿಸ್ಕೊಡಿ, ದಯವಿಟ್ಟು ನಾವು ಸಹಕರಿಸ್ತೀರಿ. ಏನಾದರೂ ಯಾರನ್ನೂ ಒತ್ತುವರಿ ಮಾಡ್ಕೊಂಡಿದ್ರೆ ಮಶಾಣ ಅಂತ ಅಲ್ಲಿದ್ರೆ ಬೇಕಾದ್ರೆ ಸಾವಿರಾರು ವರ್ಷಗಳಿಂದ ಎಣಗಳಿದ್ದಾರೆ ಬೇಕಾದ್ರೆ ದಯವಿಟ್ಟು ಅದನ್ನ ಗುರುತಿಸಿ ನಮ್ಗೆ ಆ ಜಾಗನ ಗುರುತಿಸ್ಕೊಡಿ ದಯವಿಟ್ಟು. ಆಮೇಲೆ ನಮ್ಮೂರಲ್ಲಿ ಭವನಕ್ಕೆ ಕೇಳಿದ್ದೆ ಹೋದ ಬಾರಿ, ಅದು ಜಾಗ ಇನ್ನೂ ನಮಗೆ ಇದು ಆಗಲಿಲ್ಲ.
ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ದಯವಿಟ್ಟು ಅದನ್ನ ಮಾಡ್ಕೊಡ್ಬೇಕು ನಮಗೆ. ಆಮೇಲೆ ಒಂದು ಎಂಟು ಮನೆಗೆ ಎಂಟು ಮನೆಗೆ ಸರ್ ನಾವು ತಹಶೀಲ್ದಾರ್ಗೂ ಮತ್ತು ಇ ಒ ಸಾಹೇಬ್ರು ಇಬ್ಬರು ಇಲ್ಲೇ ಇದ್ದಾರೆ. ಯಾಕಂದ್ರೆ ಗ್ರಾಮ ಠಾಣೆ ಮತ್ತು ಸರ್ವೆ ನಂಬರ್ ಇವರಿಬ್ಬರು ಇದೆ. ಗ್ರಾಮ ಠಾಣೆಗೆ ಇವ್ರು ಬರ್ತಾರೆ, ಸರ್ವೆ ನಂಬರ್ಗೆ ಅವ್ರು ಬರ್ತಾರೆ. ಗ್ರಾಮ ಠಾಣೆ ಪಕ್ಕದಲ್ಲಿ ಸರ್ವೆ ಸರ್ವೆ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ನಾವು ಅವ್ರು ಮಾಡಿಸ್ಕೊಳ್ಳೋಕೆ ನಾವು ಯಾರನ್ನ ಕೇಳೋದು ಬೇಡ, ನಮ್ಗೆ ದಾರಿಗಳಿಲ್ಲ, ಎಂಟು ಮನೆಗೆ ದಾರಿ ಇಲ್ಲ. ದಯವಿಟ್ಟು ನೀವು ಅದನ್ನ ಕೂಲಂಕಷ ಇದು ಮಾಡಿ. ಎಂಟು ಮನೆಗೆ ದಾರಿ ಇಲ್ಲ, ನನಗೂ ಮನೆಗೆ ಸೇರಿ ನಾವು ಅವರು ಗ್ರಾಮ ಠಾಣೆ ಸರ್ವೆ ನಂಬರ್ಗೆ ಓಡಾಡ್ತಾ ಇದ್ದೀರಿ. ಅವ್ರು ಕಾಂಪೌಂಡ್ ನಿರ್ಮಿಸ್ತೀನಿ ಅಂತ ಬಯಸ್ತಾವ್ರೆ. ನಿಮಿಷ ನಿರ್ಮಿಸಿದ್ರೆ ಕಿತ್ತಾಡೋದ್ಕಿಂತ ದಯವಿಟ್ಟು ಅದನ್ನು ಗುರುತಿಸಿ ಎಂಟಡಿ ನಮ್ಗೆ ಹತ್ತಡಿನ ದಾರಿ ಮಾಡಿಕೊಟ್ರೆ ನಮ್ಮ ಎಂಟು ಮನೆಗೂ ಅನುಕೂಲ ಆಗ್ತದೆ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ. ಆಮೇಲೆ ತುಂಬ ಆಮೇಲೆ ನಮ್ಮೂರು ವಿಚಾರ ಬಂದು ಆಚೆಗೆ ಬರ್ದ್ಬಿಡ್ತೀವಿ ಸರ್. ಈಗ ತಾಲೂಕಲ್ಲಿ ಕುಂದುಕೊರತೆಗಳ ಸಭೆ ತಿಂಗಳಿಗೊಂದು ಬಾರಿ ನೀವು ಈಗ ಹೇಳ್ತಾ ಇದ್ದೀರಾ, ನಾವು ಪ್ರತಿ ಬಾರಿ ಕೇಳಿದ ಕೂಡ ಮಾಡ್ತೀನಿ ಈ ಮೀಟಿಂಗ್ ಆ ಮೀಟಿಂಗ್ ಸರ್. ನಾಲ್ಕನೇ ಭಾನುವಾರ ಮಾಡ್ಬೇಕನ್ನೋದೇನಿಲ್ಲ ಸರ್. ನೀವು ಯಾವಾಗಲೂ ಮಧ್ಯದಾಗ ಹೇಳಿದ್ರು ನಾವು ಬಂದಿದ್ದೀರಿ, ನಾವು ಯಾರು ಬಂದಿಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ನಮ್ಮ ಮನೆಗಳಲ್ಲಿ ಎಷ್ಟೇ ಸಮಸ್ಯೆ ಇದ್ರು ಜನಸಮಸ್ಯೆ ಒಂದೇನಾದ್ರೂ ಇರ್ತದಂತ ಒಂದು ಮೀಟಿಂಗ್ ಬರ್ತೀವಿ ನಾವು. ಏನಕ್ಕಂತಂದ್ರೆ ನಾನು ನಾನು ತೊಳ್ಕೊಳೋದಿರ್ತದೆ, ನಾನು ಹೇಳೋದೇ ಅಲ್ಲ, ನಾನು ತೊಳ್ಕೊಳೋದು ಬೇಜಾರಿರ್ತದೆ, ತೊಳ್ಕೊಳೋಣ ಮೀಟಿಂಗ್ ಹೋಗೋಣ ಅಂತ. ದಯವಿಟ್ಟು ಕುಂದುಕೊರತೆಗಳ ಸಭೆ.
ನಾವಿದನ್ನ ನಮ್ಮ ಸಂಘಟನೆ ಮುಖಾಂತರ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಗಮನ ಕೊಟ್ಟು ನಾವು ಅದನ್ನ ತೆರವು ಮಾಡಿಸಿರ್ತೀರಿ. ಆ ದಿನ ಬಂದಿದ್ದು ಬರೀ ಸಮಾಜ ಕಲ್ಯಾಣ ಇಲಾಖೆ ಬಿಟ್ರೆ ಇನ್ಯಾವೊಬ್ಬ ಅಧಿಕಾರಿನೂ ಅವತ್ತಿನ ದಿನ ಯಾರೂ ಸಹ ಅಲ್ಲಿ ಬಂದಿರೋದಿಲ್ಲ. ಆದ್ರೆ ಅವತ್ತಿನ ದಿನ ನಮಗೆ ಒಂದು ಮಾತು ಕೊಟ್ಟಿರ್ತಾರೆ ಸಂಬಂಧಪಟ್ಟ ಅಧಿಕಾರಿಗಳು. ಯಾವ ರೀತಿ ಅಂದ್ರೆ ಮೂಲಭೂತ ಸೌಕರ್ಯಗಳು, ಅದೇ ರೀತಿ ಸ್ಮಶಾನ ಸಹ ನಾವು ಸ್ಮಶಾನಕ್ಕೆ ದಫನ್ ಮಾಡಕ್ ಹೋಗ್ಬೇಕಂದ್ರೆ ಒಂದು ಕಾಲುವೆಯಲ್ಲಿ ಹೋಗ್ಬೇಕು. ಏನೋ ನಾವು ಕುರುಬ್ರಳ್ಳಿ ಗ್ರಾಮದಲ್ಲಿ ಸುಮಾರು ಹದಿನೈದು ಕುಟುಂಬ ಮಾತ್ರ ದಲಿತ ಸಮುದಾಯ ಇರ್ತಾರೆ. ದಫನ್ ಮಾಡಕ್ ಹೋಗ್ಬೇಕಂದ್ರೆ ಕಾಲುವೆನಲ್ಲಿ ಹೋಗ್ಬೇಕು. ಆ ಸ್ಮಶಾನ ಬಂದು ಕಾಡಿಗಿಂತ ಹೆಚ್ಚಾಗಿ ಮುಳ್ಳು ಕೊಂಬೆಗಳು ತುಂಬಿರುವಂತಹ ಜಾಗ ಆಗಿರುತ್ತೆ. ಆದ್ರೆ ಇದುವರೆಗೂ ನಾವು ಕಂಪ್ಲೇಂಟ್ ಕೊಟ್ಟು ಎಂಟು ತಿಂಗಳಾದ್ರೂ ಅಧಿಕಾರಿಗಳು ಯಾವುದೇ ರೀತಿ ಗಮನ ತಗೊಂಡು ಅದನ್ನ ದುರಸ್ತಿ ಮಾಡೋದಿಲ್ಲ. ಅದೇ ರೀತಿ ಅದೇ ಗ್ರಾಮದಲ್ಲಿ ಸರ್ವೆ ನಂಬರ್ ಒಂದರಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕದಿರಪ್ಪ ಅನ್ನೋರಿಗೆ, ನನ್ನ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟ ಕದಿರಪ್ಪ ಅನ್ನೋರಿಗೆ ಒಂಬತ್ತು ಕುಂಟೆ ಜಮೀನು ಮಂಜೂರಾಗಿರುತ್ತೆ. ಆ ಜಮೀನಿನ ಅಲ್ಲಿರುವಂತ ಅಶ್ವಥಪ್ಪ ಅನ್ನೋ ವ್ಯಕ್ತಿ ಸವರ್ಣೀಯರು ಕಬ್ಜಾ ಮಾಡಿರ್ತಾರೆ. ಈ ವಿಚಾರವಾಗಿ ನಾವು ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ನಾವು ಗಮನ ಕೊಟ್ಟಿರ್ತೀರಿ. ಆದ್ರೆ ಅದು ಗಮನ ಕೊಟ್ಟ ಮೇಲೆ ನಮ್ಗೆ ಏನಾಗುತ್ತೆ ಅಂದ್ರೆ, ಕಂಪ್ಲೇಂಟ್ ಕೊಟ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ದಲಿತರು ಯಾರಾದ್ರೂ ನೊಂದು ನಾವು ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಕೌಂಟರ್ ಕೇಸ್ ಅನ್ನೋದು ಅದು ಮಾಮೂಲಿ ಆಗ್ಬಿಟ್ಟಿದೆ ಇವಾಗ. ಫಸ್ಟು ಅದು ನಾವು ಕೊಟ್ಟಿರೋ ವಿಚಾರನ ಸೂಕ್ಷ್ಮವಾಗಿ ಪರಿಗಣಿಸದೆ ಪಾರದರ್ಶಕ ತನಿಖೆ ಮಾಡ್ದೇನೆ ಅವ್ರ ಮೇಲೆ ಕೌಂಟರ್ ಕೇಸ್ ಕೊಟ್ಟು ನಮ್ಮ ಬಾಯಿ ಮುಚ್ಚೋ ಕೆಲಸ ಕೆಲವೊಂದು ಸ್ಟೇಷನ್ಗಳಲ್ಲಿ ನಡೀತಿದ್ದಾವೆ. ಈ ವಿಚಾರವಾಗಿ ನಾವು ಕೊಟ್ಟಿರ್ತೀರಿ, ಬಂದು ತನಿಖೆ ಮಾಡ್ದಿರೇನೆ ಪಾಪ ಸುಮಾರು ಐವತ್ತು ವರ್ಷಗಳಿಂದ ಆ ಒಂದು ಜಾಗದಲ್ಲಿ ಇರ್ತಾರೆ. ದಯವಿಟ್ಟು ಸ್ಥಳಕ್ಕೆ ಭೇಟಿ ಕೊಟ್ಟು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿರುವಂತಹ ಮೂಲಭೂತ ಸೌಕರ್ಯಗಳಿಗೆ ಕುಂಠಿತವಾಗಿರುವಂತಹ ಕುರುಬರಳ್ಳಿ ಗ್ರಾಮನ ಪರಿಶೀಲನೆ ಮಾಡಿ ಬರಬೇಕಾಗಿರುವಂತಹ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕಂತ ಈ ಒಂದು ಸಭೆಯಲ್ಲಿ ತಮ್ಮ ಗಮನ ಕೊಡ್ತಾ ಇದ್ದೀರಿ. ಅದೇ ರೀತಿ ಇನ್ನೊಂದು ವಿಚಾರ, ನಾನು ಪ್ರತಿ ಬಾರಿ ನಾನು ಪ್ರತಿ ಸಭೆಗಳಲ್ಲಿ ಪ್ರಸ್ತಾಪ ಮಾಡೋದು, ಕುಟುಂಬಗಳು ವಾಸವಾಗಿರ್ತವೆ. ಏನೋ ಒಂದು ಗ್ರಾಮದಲ್ಲಿ ಸಂಪೂರ್ಣವಾಗಿ ಇರುತ್ತೆ ಸರ್ ಆ ಗ್ರಾಮ. ದಯವಿಟ್ಟು ಕೇಳಬೇಕು. ಮೂಲಭೂತ ಸೌಕರ್ಯಗಳಿಗೆ ಅದು ತುಂಬಾ ದೂರನೇ ಇರುತ್ತೆ, ನಡ್ಕೊಂಡು ಹೋಗೋದಕ್ಕೆ ರಸ್ತೆ ಇರೋದಿಲ್ಲ, ಗ್ರಾಮದ ಹೆಸರೇ ಇರೋದಿಲ್ಲ. ಏನೋ ಒಂದು ಮುಗ್ಲಿಪುರ ಗ್ರಾಮಕ್ಕೆ ಹೋಗ್ಬೇಕಂದ್ರೆ. ಈ ವಿಚಾರವಾಗಿ ಪ್ರತಿ ಬಾರಿ ನಾವು ಕಂಪ್ಲೇಂಟ್ ಸಹ ಕೊಟ್ಟಿರ್ತೀರಿ, ಆದ್ರೆ ಯಾವುದೇ ರೀತಿಯಲ್ಲಿ ಅಧಿಕಾರಿಗಳು ಭೇಟಿನೂ ಕೊಟ್ಟಿರೋದಿಲ್ಲ, ಯಾವುದೇ ರೀತಿಯಲ್ಲಿ ಒಂದು ಅಭಿವೃದ್ಧಿ ಸಹ ಹೊಂದಿರೋದಿಲ್ಲ ಸರ್. ದಯವಿಟ್ಟು ಅಲ್ಲಿ ನಮ್ಮ ಸವ ನಮ್ಮ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಂತ ಜಮೀನುಗಳನ್ನ ಸುಮಾರು ಸವರ್ಣೀಯರು ಕೆಲವೊಂದು ಕಬ್ಜಾ ಮಾಡಿರುವಂತ ದಾಖಲೆಗಳ ಸಮೇತ ತಮಗೆ ನಾನು ಪರ್ಸನಲ್ ಆಗಿ ಕೊಡ್ತೇನೆ, ಅದನ್ನು ತನಿಖೆ ಮಾಡಿ.